ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ. ಹೀಗೆ ಬೆಂಗಳೂರಿಂದ ಮಂತ್ರಾಲಯದ ಕಡೆಗೆ ಹೋಗ್ತಾಯಿದ್ವಿ. ನಾನು ಸರಿ ಅಂದ್ಬಿಟ್ಟು ನಮ್ಮಮ್ಮನ ಕೇಳ್ತಾಯಿದ್ದೆ, ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ. ನಮ್ಮಮ್ಮ ಹೇಳ್ತಾಯಿದ್ದಾರೆ ಮಂತ್ರಾಲಯಕ್ಕೆ ಅಂತ. ಅವ್ರಿಗೂ ರೇಗಿಸ್ಕೊಂಡು ಸ್ವಲ್ಪ ತರಲೆ ಮಾಡಿಕೊಂಡು ಇಲ್ಲಿ ಆಂಧ್ರ ಹತ್ರ ಯಾವುದೋ ಒಂದು ಹೋಟ್ಲ್ ಹತ್ರ ನಿಲ್ಲಿಸಿದ್ವಿ ಊಟಕ್ಕೆ ಅಂತ. ನೋಡಿ, ನಮ್ಮ ಮನೆಯವರು ಬಿಸಿಲಿಗೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ದಾರೆ, ಊಟ ಮಾಡೋಣ ಅಂತ ನಿಲ್ಲಿಸಿದ್ದೀವಿ. ನನ್ನ ಮಗ ಏನೋ ಹೇಳ್ತಾ ಇದ್ದಾನೆ, ಅದಕ್ಕೆ ನೋಡ್ತಾ ಇದ್ದಾರೆ. ಜೊತೆಗೆ ಒಂದು ಸಣ್ಣವನೇನೋ ಮಾಡ್ತಾಯಿದ್ದ. ಸರಿ ಅಂದ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಹೋಗ್ತಾ ರೋಡಲ್ಲಿ ಚೇ ಚೇಪೆಕಾಯಿನ ಮಾರ್ತಾಯಿದ್ರು, ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು. ಮತ್ತು ನಾವು ಮಂತ್ರಾಲಯ ರೀಚ್ ಆಗೋಷ್ಟರಲ್ಲಿ ಸಂಜೆ ಆಗೋಗಿತ್ತು. ವಿಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ, ತುಂಬ ಜನ ಇದ್ದರು. ಫೋಟೋ ಮಾತ್ರ ಎರಡು ತೆಕ್ಕೊಂಡಿದ್ದೆ, ಸಿಕ್ಕಾಪಟ್ಟೆ ಜನ. ಅದರಲ್ಲೂ ಕೂಡ ಒಂದು ಸರಿ ಹೋಗಿ ದರ್ಶನ ಮಾಡಿ ಬಂದ್ವಿ. ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಮತ್ತೆ ಅಲ್ಲಿ ಸಣ್ಣ ಪುಟ್ಟ ವೀಡಿಯೋಸ್ ಎಲ್ಲ ಮಾಡಿದೆ. ಒಂದಷ್ಟು ವೀಡಿಯೋಸ್ ಮಾತ್ರ ಮಾಡಿದ್ದೀನಿ, ಅದು ಕ್ಲಿಯರಾಗಿ ಬಂದಿಲ್ಲ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಕ್ಲಿಯರಾಗಿ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಮಾಡಿ ಆಮೇಲೆ ಹಾಕುವಂಥ ಪ್ರಯತ್ನ ಮಾಡ್ತೀನಿ. ಬಟ್ ಚೆನ್ನಾಗಿತ್ತು. ಎರಡು ವರ್ಷ ಆದಮೇಲೆ ಹೋಗಿದ್ದಿದ್ದು ತುಂಬ ಚೆನ್ನಾಗಿತ್ತು. ದರ್ಶನಕ್ಕೆ ಹೋಗ್ತಾಯಿದ್ದೀವಿ ಅಂತಾರಲ್ವ, ತುಂಬ ದಿನ ಆದಮೇಲೆ ಹೋದಾಗ ಒಂದು ಕ್ಯೂರಿಯಾಸಿಟಿ ಇರುತ್ತೆ ದೇವ್ರನ್ನ ನೋಡೋ ಇದರಲ್ಲಿ ಅಂತ. ನಾನು ನಂಬುವಂಥ ರಾಘವೇಂದ್ರ ಸ್ವಾಮಿನ ನೋಡೋಕೆ ಹೋಗ್ತಾಯಿದ್ದೀನಿ ಅನ್ನುವಂಥ ಕ್ಯೂರಿಯಾಸಿಟಿ ಇತ್ತು. ಹಾಗೆ ನಮ್ಮ ದೊಡ್ಡ ಮಗ ಕೂಡ ಏನೋ ಹೇಳ್ತಾ ಇದ್ದ ಮಂತ್ರಾಲಯದ ಬಗ್ಗೆ. ಸರಿ ಅಂದ್ಬಿಟ್ಟು ಅದನ್ನು ವೀಡಿಯೋ ಮಾಡಿಕೊಂಡು ಹಾಗೇನೇ ನನ್ನ ಚಿಕ್ಕ ಮಗ ಕೂಡ ಎಲ್ಲರನ್ನೂ welcome ಮಾಡೋ ಥರ ಹೇಳ್ತಾ ಇದ್ದ. ನನ್ನ ಹೆಸರು ಸಂಚಿತ್, ಬನ್ನಿ ವಿಡಿಯೋ ನೋಡಿ ಅಂತೆಲ್ಲ ಹೇಳ್ತಾ ಇದ್ದ. ಸರಿ ಅಂದ್ಬಿಟ್ಟು ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೆ. ಅದಾದಮೇಲೆ ಸರಿ ಅಂತ ಹೇಳಿ ಎಲ್ ಇ ಡಿಯಲ್ಲಿ ರಾಯರ ಫ ಒಳಗೆ ನಡೀತಾ ಇರೋಂಥ ಪೂಜೆದು ವಿಡಿಯೋ ಬರ್ತಾಯಿತ್ತು. ಅದನ್ನು ನೋಡ್ತಾ ಕೂರ್ತಿದ್ವಿ. ಗರ್ಭಗುಡಿಯಲ್ಲಿ ಹೇಳೋಂಗೆ ಇಲ್ಲ, ಅದರ ಒಂದು ವಾವ್ ಮೂಮೆಂಟ್ ಅಂತ ಇರುತ್ತಲ್ಲ, ತುಂಬ ದಿನ ಆದಮೇಲೆ ನೋಡಿದಾಗ ಆ ಥರ ನಮಗೂ ಕೂಡ ತುಂಬ ದಿನ ಆದಮೇಲೆ ಎರಡು ವರ್ಷ ಆದಮೇಲೆ ಹೋಗಿದ್ದಿದ್ದು ಸ್ವಲ್ಪ ಸ್ಪೆಷಲಾಗಿತ್ತು ಅವತ್ತಿನ ದಿನ. ತುಂಬ ಚೆನ್ನಾಗಿತ್ತು. ಬಟ್ ಸಿಕ್ಕಾಪಟ್ಟೆ ಜನ ಜನ ಎಷ್ಟು ಜನ ಅಂದರೆ ಅಷ್ಟು ಜನ, ಸಿಕ್ಕಾಪಟ್ಟೆ ಜನ. ಸಮ್ಮರ್ ಅಂತ ನಾನು ಅಂದ್ಕೊಂಡಿದ್ವಿ, ಆದರೆ ಸಮ್ಮರ್ ಅಲ್ಲ ಅಂತ ಆಮೇಲೆ ಗೊತ್ತಾಯಿತು. ನಮ್ಮಮ್ಮ, ಆಂಟಿ, ಅಣ್ಣ, ಹಸ್ಬೆಂಡ್ ಎಲ್ಲರೂ ಕೂಡ, ನಮ್ಮ ಮನೆಯವರು ಕೂಡ ಕೂತ್ಕೊಂಡು ಏನೋ ಫೋನಲ್ಲಿ ಏನೋ ಮಾಡ್ತಾಯಿದ್ರು. ಎಲ್ಲರೂ ಹೀಗೆ ಕೂತ್ಕೊಂಡು ಒಂದು ಸ್ವಲ್ಪ ತಲೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ನನ್ನ ಚಿಕ್ಕ ಮಗ ತರಲೆ ಮಾಡ್ತಾ ನನ್ನ ಜೊತೆ ಹಿಂದೆ ಹಿಂದೆ ಓಡಾಡ್ತಾ ಆಟ ಆಡಿಕೊಂಡು ಏನೋ ಮಾಡ್ತಾಯಿದ್ದ ತರಲೆನ. ಹಾಯ್ ಬಾಯ್ ಅಂದ್ಕೊಂಡು ನಾನು ಏನೋ ಮಾಡ್ತಾಯಿದ್ದೀನಿ ಅಂತ ಅವ್ನು ಅಂದ್ಕೊಳ್ತಿದ್ದ. ಅಪ್ಪ ಅಂಕಲ್ ಮಾತಾಡ್ತಾಯಿದ್ರು, ಜೊತೆಗೆ ಇವನು ಡ್ಯಾನ್ಸ್ ಮಾಡ್ತಾ ಏನೋ ಹೇಳೋದಕ್ಕೆ ಬಂದ, ಹಂಗೆ ಆಟ ಆಡಿಕೊಂಡು ಹಾಗೆ ಏನೋ ಮಾಡ್ತಾಯಿದ್ದ. ಸರಿ ಅಂತ ಹೇಳಿ, ಸರಿ ಮಗು ಅಲ್ವಾ, ಚಿಕ್ಕವನು ಸಣ್ಣವನು ಮುದ್ದು, ಅದಕ್ಕೆ ಅವನೇನೋ ಮಾಡ್ತಾಯಿದ್ದ ಅಂತ ಹೇಳಿ ಅದನ್ನು ರೆಕಾರ್ಡ್ ಮಾಡಿದ್ದೆ. ಅದಾದಮೇಲೆ ಅಲ್ಲೇನೇ ಸೈಡಲ್ಲಿ ದೇವ್ರದ್ದು ಐಟಮ್ಸ್ ಎಲ್ಲ ಇಟ್ಟಿದ್ದರು. ಇದನ್ನೆಲ್ಲ ಯಾವಾಗ ಯೂಸ್ ಮಾಡ್ತಾರೆ ಏನು ಅನ್ನೋದನ್ನು ಮಕ್ಳಿಗೆ ಹೇಳ್ತಾ ಅಲ್ಲಿ ಏನೇನಿದೆ ಅನ್ನೋದನ್ನೆಲ್ಲ ವೀಡಿಯೋ ಮಾಡ್ಕೊಳ್ತಾ ಇದ್ವಿ. ಮಕ್ಳಿಗೆ ಹೇಳ್ತಾಯಿದ್ವಿ ಯಾವಾಗ ಏನಕ್ಕೆ ಯೂಸ್ ಮಾಡ್ತಾರೆ, ಚಿನ್ನದ್ದು ಬೆಳ್ಳಿದು ಹೀಗಿಟ್ಟಿದ್ದಾರೆ ಅಂತ, ತುಂಬ ಎಷ್ಟು ವರ್ಷದಿಂದ ಇದನ್ನು ಯೂಸ್ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಹೇಳ್ತಾಯಿದ್ವಿ. ಆಮೇಲೆ ಹಾಗೆಯೇ ಅಲ್ಲಿ ನಿಮಗೆ ಹೌದು ಹೇಳ್ದೆ ಅಲ್ವಾ ಯಾಕೆ ಅಂತ ಗೊತ್ತಾಯಿತು ಅಷ್ಟು ಜನ ಬರ್ತಾಯಿದ್ದಾರೆ ಅಂದ್ಬಿಟ್ಟು. ತೆಲಂಗಾಣ ಮತ್ತು ಕರ್ನಾಟಕದಲ್ಲಿ ಬಸ್ ಫ್ರೀ ಇರೋದ್ರಿಂದ ತುಂಬ ಜನ ಲೇಡೀಸ್ ಮಂತ್ರಾಲಯ ವಿಸಿಟ್ ಕೊಡೋದ್ರಿಂದ ಆಲ್ಮೋಸ್ಟ್ ಆಲ್ ತುಂಬ ಕ್ರೌಡ್ ಇದ್ದೇ ಇರುತ್ತೆ ಅಂತ ಹೇಳ್ತಾಯಿದ್ರು ಅವರು. ಅಲ್ಲಿನವ್ರು ಹೇಳಿದ್ರು ಯಾವಾಗಲೂ ಹೀಗೆ ಇರುತ್ತೆ ಅಂತ ಹೇಳಿ. ಅದಾದಮೇಲೆ ಇನ್ನೊಂದು ಸ್ವಲ್ಪ ತಲೆ ಕೂತ್ಕೊಂಡಿದ್ವಿ, ದೇವ್ರ ದರ್ಶನ ಮಾಡಿದ್ವಿ. ಮತ್ತು ಹಾಗೆ ಒಂದಷ್ಟು ವಿಚಾರಗಳನ್ನ ಮಾತಾಡ್ತಾ ಅಮ್ಮ ಏನೋ ಹೇಳ್ತಾಯಿದ್ರು ಕೇಳಿಸ್ಕೊಳ್ತಾ ಕೂತಿದ್ವಿ. ಅದಾದಮೇಲೆ ಪಂಚಮುಖಿಗೆ ಹೊರಡೋಣ ಅಂತ ಹೇಳಿ ಎಲ್ಲರೂ ಕೂಡ ರೂಮ್ ಕಡೆಗೆ ಹೊರಟ್ವಿ. ಮತ್ತು ಇದೇ ಥರ ವೀಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ಪಂಚಮುಖಿಗೆ ಹೋದ್ಮೇಲೆ ಇನ್ನಷ್ಟು ವೀಡಿಯೋಗಳನ್ನ ಹಾಕ್ತೀನಿ. ದಯವಿಟ್ಟು ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.